ಕೈ ಗಜನನ ಮಂಗಸೂಳಿ ಬಿಜೆಪಿ ಹೋಗಲಿದ್ದಾರೆ ಸವದಿ ಹೇಳಿಕೆ ಕಳೆದ ಒಂದು ವಾರದಿಂದ ಕೈಮುಖಂಡ ಗಜನನ ಮಂಗಸೂಳಿ ಹಾಗೂ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಟಾಕ್ ವಾರ್ ಶುರುವಾಗಿದ್ದು ಪರ ವಿರೋಧದ ಮಾತು ಕೂಡ ಕೇಳಿ ಬರ್ತಾ ಇದೆ ಅತಣಿ ಶಾಸಕ ಲಕ್ಷ್ಮಣ ಸವದಿ ವಿರುದ್ದ ಅಪಸ್ವರದ ಮಾತು ಆಡಿದ ಗಜನನ ಮಂಗಸೂಡಿ ಬಗ್ಗೆ ಅತಣಿ ಶಾಸಕ ಲಕ್ಷ್ಮಣ್ ಸವದಿ ಹೊಸ ಬಾಂಬ್ ಸಡಿಸಿದ್ದಾರೆ ಕೈಮುಖಂಡ ಗಜನ ಮಂಗಸೂಳಿ ಬಿಜೆಪಿಗೆ ಸೇರಲಿದ್ದಾರೆ ಎಂಬ ಹೇಳಿಕೆ ಮೂಲಕ ಅಚ್ಚುರು ಮೂಡಿಸಿದ್ದಾರೆ ಅಂದರೆ ಪಾರ್ಟಿ ಫಂಡ್ ಏನಾದ್ರು ಬಂದರೆ ಅದನ್ನು ನೀನೇ ತಗೋಬೇಕು ನಾನಂತೂ ಕೊಡೋಕ್ಕಾಗಲ್ಲ ಈ ಮಾತನ್ನು ನಾನು ಹೇಳಿರ್ತಕ್ಕಂಥದ್ದು ಆಮೇಲೆ ಪಾರ್ಟಿ ಫಂಡ್ ಯಾವಾಗ ಬರ್ತದಂತ ಕೇಳಿದರು ಅದು ನೀವೇ ಮೂಲ ಕಾಂಗ್ರೆಸ್ಸಿಗರು ಅದು ಯಾವಾಗ ಬರ್ತದನ್ನು ನೋಡ್ಕೊಳ್ಳಿ ಪಾರ್ಟಿ ಫಂಡ್ ಏನು ಬರ್ತದೆ ನನಗೇನು ಕೊಡಬೇಟ್ರೆ ಅದನ್ನು ನೀವೇ ತಗೋರಿ ನನಗೇನು ಅದರದ್ದು ಅವಶ್ಯಕತೆಯೂ ಇಲ್ಲ ಅಂತಕ್ಕಂಥದ್ದು ಹೇಳಿದ್ದೀನಿ ನಾನು ಅನೇಕ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಯಾವ ಪಕ್ಷದಿಂದ ಪಾರ್ಟಿ ಫಂಡ್ ತಗೊಳ್ತಕ್ಕಂಥ ಒಂದು ವ್ಯವಸ್ಥೆ ಇಟ್ಕೊಂಡಿಲ್ಲ ನಾವು ಹಿಂದೆ ಭಾರತೀಯ ಜನತಾ ಪಕ್ಷದಲ್ಲಿದ್ದಾಗೂ ಕೂಡ ಅವಾಗ ಮೊದಲನೇ ಬಾರಿಗೆ ಒಂದು ಲಕ್ಷ ತೊಂಬತ್ತು ಸಾವಿರ ಪಾರ್ಟಿ ಫಂಡ್ ಬಂದಿತ್ತು ಅವಾಗ ಅದನ್ನು ಕೂಡ ನಾವು ತಗೊಂಡಿದ್ದಿಲ್ಲ ಉಳಿದು ಯಾವುದೇ ಸಂದರ್ಭದಲ್ಲಿ ಕೂಡ ಪಕ್ಷದಿಂದ ನಾವು ಫಂಡ್ ತೊಗೊಂಡು ಚುನಾವಣೆ ಮಾಡಿರ್ತಕ್ಕಂಥದ್ದಿಲ್ಲ ಈಗೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಏನಾದರೂ ಬಂದರೆ ಅದನ್ನ ನೀವೇ ತೊಗೊಡ್ರಿ ಅಂತ ಹೇಳಿದ್ರು ಅದರ ನಂತರ ಮೂರ್ನಾಲ್ಕು ಸರಿ ಅವರು ಕೇಳಿದರು ಬಂತೇನು ಬಂತೇನು ಅಂತೇಳಿ ಇನ್ನೂ ಬಂದಿಲ್ಲ ಬಂದ ಮೇಲೆ ನಿಮಗೆ ಹೇಳ್ತೀನಿ ಬೇಕಾದ್ರೆ ನಿಮ್ಮ ಇದು ಬೇರೆ ಏರಿಯಾ ಏನಾದರೂ ಲಿಂಕ್ ಇದ್ದರೆ ಮೇಲುಗಡೆ ನೀವು ವಿಚಾರ ಮಾಡಿಕೊಡ್ರಿ ಅಂತಲೇ ಹೇಳಿದ್ದೀನಿ ಇದರಲ್ಲಿ ಯಾವುದೇ ಥರದ ಕಟ್ಟುಕತೆ ಅಲ್ಲ ಇದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಬರ್ತೀನಿ ಇದನ್ನ ಅವನೇನಾದರೆ ಇದಕ್ಕೆ ಅಲ್ಲ ಅಂತ ಹೇಳಿದರೆ ಒಂದೇ ಜಾಗದಲ್ಲಿ ಕೂತು ಚರ್ಚೆ ಮಾಡೋಣ ಪದೇ ಪದೇ ಲಕ್ಷ್ಮಣ್ ಸವದಿ ಅವರ ಮೇಲೆ ಈ ರೀತಿ ಸದ್ಯದಲ್ಲಿ ಆರೋಪ ಮಾಡ್ತಾ ಇರೋದು ಏನಾದರೂ ರಾಜಕೀಯ ಬಹುತೇಕ ಅವರು ಬಿ ಜೆ ಪಿಗೆ ಹೋಗತಕ್ಕಂಥದ್ದು ಹಿನ್ನೆಲೆ ಇರ್ಬೋದು ಯಾಕಂತಂದ್ರೆ ಅಲ್ಲಿ ಯಾವಾಗ ಅವಾಗ ಬಿ ಜೆ ಪಿ ಅವರ ಜೊತೆಗೆ ಸಂಪರ್ಕ ಇಟ್ಕೊಂಡಿದ್ದಾರೆ ಬಹುತೇಕ ಮುಂದೆ ಏನಾದರೂ ಅವಕಾಶ ಸಿಗ್ಬೋದೇನೋ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಕೊಂಡು ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಏನಾದ್ರು ಹಿನ್ನೆಲೆ ಇರಬಹುದು ನನಗೆ ಗೊತ್ತಿಲ್ಲ ಅವ್ರನ್ನೇ ಕೇಳ್ಬೇಕು ಏನು ನಾನು ಹೇಳಿದ್ದು ನನಗೆ ನಿಗಮ ಮಂಡಳಿ ಆ ಸಂದರ್ಭದಲ್ಲೆಲ್ಲ ಚುನಾವಣೆ ಆಗಿ ಸರ್ಕಾರ ರಚನೆ ಆದ ಮೇಲೆ ಮೊದಲು ಮುಂಚೆನೆ ಯಾರು ಲಗ್ನ ಆಗೋಕ್ಕಿಂತ ಮುಂಚೆನೆ ಗಂಡ ಹಿಡಿತೀನಿ ಅಂತ ಹೇಳ್ತಾರೆ ಯಾರೇ సరే సీఎం సిం బద్నావే విచార నడితాయి అనుభవస్తీ